ಬೇಲೂರು ಪಟ್ಟಣದಿಂದ ಕೂಗಳತೆ ದೂರದಲ್ಲಿರುವ ಬುದ್ದ ಪ್ರೌಢಶಾಲಾ ರಸ್ತೆಯಿಂದ ಹೊಸನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ದುರಸ್ತಿಗೆ ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು ಎಂದು ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ್ ಅವರು ಭರವಸೆಯನ್ನ ನೀಡಿದರು. ಬೇಲೂರು ಪಟ್ಟಣದ ಬುದ್ದ ಪ್ರೌಢಶಾಲಾ ರಸ್ತೆಯಿಂದ ಹೊಸನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯು ದಶಕಗಳಿಂದ ಡಾಂಬರು ಹಾಗೂ ಕಾಂಕ್ರೀಟ್ ಕಾಣದೆ ಸಂಚಾರಕ್ಕೆ ಸ್ಥಳೀಯರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರು. ಈ ರಸ್ತೆ ಸಮಸ್ಯೆ ಕುರಿತು HASSAN SAMACHARA ಡಿಜಿಟಲ್ ಮಾಧ್ಯಮದಲ್ಲಿ ವರದಿ ಮಾಡಿದ್ವು. ವರದಿಗೆ ಸ್ಪಂದಿಸಿರುವ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶನಿವಾರ ಸ್ಥಳಕ್ಕೆ ಆಗಮಿಸಿ ರಸ್ತೆಯನ್ನ ಪರಿಶೀಲನೆ ನಡೆಸಿದರು. ಈ ವೇಳೆ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ್ ಅವರು ಮಾತನಾಡಿ, ಶಾಂತಿನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ದಶಕಗಳಿಂದಲೂ ನೆನೆಗುದಿಗೆ ಬಿದ್ದಿರುವುದು ನನ್ನ ಗಮನಕ್ಕೆ ಇದೀಗ ಬಂದಿದೆ. ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಹಾಗೂ ಪ್ರಮುಖವಾಗಿ ಮೂಲಭೂತ ಸೌಲಭ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಲಾಗುತ್ತಿದೆ. ಅದೇ ರೀತಿ ಈ ರಸ್ತೆಯ ದುರಸ್ತಿಗೆ ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ ಅವರು, ಹೊಸನಗರ ಬಡಾವಣೆಯಿಂದ ಬುದ್ಧ ಶಾಲೆಗೆ ವಿದ್ಯಾರ್ಥಿಗಳು ಕೆಸರು ರಸ್ತೆಯಲ್ಲಿ ತಿರುಗಾಡುತ್ತಿದ್ದಾರೆ. ಇಲ್ಲಿನ ನಿವಾಸಿಗಳು ಪ್ರತಿದಿನ ಕೆಲಸಕ್ಕಾಗಿ ಈ ರಸ್ತೆಯಲ್ಲಿ ತಿರುಗಾಡುವಾಗ ಕೆಲವರು ಬೈಕ್ನಲ್ಲಿ ಬಿದ್ದು ಆಸ್ಪತ್ರೆ ಸೇರಿರುವ ಉದಾಹರಣೆಗಳು ಸಾಕಷ್ಟಿವೆ ಎಂದು ಮಾಧ್ಯಮಗಳ ಮೂಲಕ ಸಾರ್ವಜನಿಕರು ಅಳಲನ್ನ ತೋಡಿಕೊಂಡಿದ್ದಾರೆ. ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಬಡಾವಣೆಯ ಸಾರ್ವಜನಿಕರ ಬೇಡಿಕೆಯಂತೆ ಆದಷ್ಟು ಬೇಗ ಈ ರಸ್ತೆ ಅಭಿವೃದ್ಧಿ ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ವಸಂತ್ ಕುಮಾರ್ ಸ್ಥಳೀಯರು ಹಾಜರಿದ್ದರು.
ನಮಸ್ತೆ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ. ಏನಪ್ಪ ಅಂದರೆ, ನಿನ್ನೆ ಮತ್ತು ಇವತ್ತು ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಪ್ರಿಂಟಿಂಗ್ ಮೀಡಿಯಾದಲ್ಲಿರ್ಬೋದು, ಸುದ್ದಿ ಮಾಧ್ಯಮಗಳಿರ್ಬೋದು, ಈ ವ್ಯವಸ್ಥೆ ಬಗ್ಗೆ ನನ್ನ ಗಮನಕ್ಕೆ ಬಂತು. ಇದು ನಮ್ಮ ಬಂಟೇನಹಳ್ಳಿ ಪಂಚಾಯತಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿದೆ. ಆದರೂ ಕೂಡ ನಮ್ಮ ಗಮನಕ್ಕೆ ಬಿದ್ದಿರಲಿಲ್ಲ. ಏನಕ್ಕೆ ಬಿದ್ದಿರಲಿಲ್ಲ ಅಂತ ಸ್ಪಷ್ಟನೆ ಕೊಡ್ತೀನಿ. ಏನಕ್ಕಪ್ಪ ಅಂತಂದರೆ, ನಮಗೆ ಬೇರೆ ಕಡೆಯಲ್ಲಿರ್ಬೋದು, ನಾವೆಲ್ಲ ಈ ರೋಡು ಮತ್ತು ಡ್ರೈನೇಜ್ ಇರ್ಬೋದು, ಅದಕ್ಕೆ ತುಂಬ ಒತ್ತು ಕೊಡ್ತಾಯಿದ್ದೀವಿ. ಎಸ್ಪೆಷಲಿ ನಾನಂತೂ ಅಧ್ಯಕ್ಷ ಆದಮೇಲೆ ಯಾವುದೇ ಗ್ರಾಮಗಳಲ್ಲಿ ವಿಸಿಟ್ ಕೊಟ್ಟು ರೋಡಿನ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆನ ನೀಟಾಗಿ ನೋಡ್ಕೊತಿದ್ದೀವಿ. ಆ ಭಾಗದಲ್ಲೆಲ್ಲ ಏನಾಗಿದೆ ಅಂದರೆ, ಎಲ್ಲ ಮೆಂಬರ್ಗಳಿದ್ದಾರೆ ನಮಗೆ. ಆ ಮೆಂಬರ್ಗಳು ಏನು ಮಾಡ್ತಾರೆ ಅಂತಂದರೆ, ಬಂದು ಬಂದು ಅಧ್ಯಕ್ಷ ನಮಗೆ ಇಂಥದ್ದು ಬೇಕು ಅಂತ ಹೇಳ್ಬಿಟ್ಟು, ಇಲ್ಲ ಈ ವ್ಯವಸ್ಥೆ ಬೇಕು ಅಂತ ಮಾಡ್ಸ್ಕೊಂಡು ಹೋಗ್ತಿದ್ದಾರೆ. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಈ ಭಾಗದಲ್ಲಿ ಏನಾಗುತ್ತೆ, ಈ ಭಾಗದಲ್ಲಿ ಮೆಂಬರ್ಗಳು ನಮಗೆ ಯಾರು ಕೂಡ ಇದ್ರ ಬಗ್ಗೆ ಗಮನ ಕೊಡೋಂಥ ಯಾರು ಮೆಂಬರ್ ಇಲ್ಲ. ಹಂಗಾಗಿ ನನಗೆ ಇದ್ರ ಬಗ್ಗೆ ಅಷ್ಟು ಗಮನ ಇರಲಿಲ್ಲ. ಈಗ ನಿನ್ನೆ ಮೊನ್ನೆ ನಾನು ನೋಡಿದಾಗ ನನಗೆ ಗೊತ್ತಾಯಿತು, ನಿಮ್ಮ ಮೀಡಿಯಾದ ಮುಖಾಂತರ ನನಗೆ ಗೊತ್ತಾಯಿತು ಈ ವ್ಯವಸ್ಥೆ ಹಿಂಗಿದೆ ಅಂತೇಳಿ. ಸೊ ಅದಕ್ಕೋಸ್ಕರ ಈಗ ನಮ್ಮ ವ್ಯವಸ್ಥೆನಲ್ಲಿ, ನಾನು ನಮ್ಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ ತಾತ್ಕಾಲಿಕವಾಗಿ ಏನು ಮಾಡ್ಬೋದು, ಇದಕ್ಕೆ ಏನೊಂದು ಚರಂಡಿ ವ್ಯವಸ್ಥೆ ಮತ್ತು ರೋಡನ್ನ ಲೆವೆಲ್ ಮಾಡೋಂಥದ್ದನ್ನು ಅದನ್ನು ನಮ್ಮ ಪಂಚಾಯಿತಿ ಲೆವೆಲ್ ನನಗೆ ಮಾಡಿಸ್ಕೊಡ್ತೀನಿ. ವಿತಿನ್ 1 ವೀಕ್ ಒಳಗೆ ಇದನ್ನು ಮಾಡಿಸ್ತಾ ಇದ್ದೀನಿ. ಇದು ತಾತ್ಕಾಲಿಕ ವ್ಯವಸ್ಥೆ ಆಗುತ್ತೆ.
ಪರ್ಮನೆಂಟ್ ವ್ಯವಸ್ಥೆ ಅಂದರೆ ಅದಕ್ಕೆ ಕಾಂಕ್ರೀಟ್ ಇರ್ಬೋದು, ಡಾಂಬರೀಕರಣ ಇರ್ಬೋದು. ಅದ್ರ ಬಗ್ಗೆ ನಾನು ನಮ್ಮ ಶಾಸಕರ ಹತ್ರ ಇದ್ರ ಬಗ್ಗೆ ಮಾತಾಡಿ ಮತ್ತು ಅಧಿಕಾರಿಗಳ ಜೊತೆ ಮಾತಾಡ್ಕೊಂಡು ಯಾವ ಇದ್ರಲ್ಲಿ ತರ್ಬೋದು ಅಂತೇಳಿ ವಿತಿನ್ ಒಂದು ಇಷ್ಟು ದಿನದಲ್ಲಿ ಅಂತಲ್ಲ, ಅಸಾಧ್ಯವಷ್ಟು ಬೇಗ ನಾನು ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡೋದಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಮಾಡಿಕೊಡ್ತೀನಿ.
HASSAN SAMACHARA, ನೈಜ ಸುದ್ದಿಗಳ ಅನಾವರಣ.